ಕಾಂಗ್ರೆಸ್ ಹೈಕಮಾಂಡ್ 28 ಮಂತ್ರಿಗಳಿಗೂ ಕೂಡ ದೆಹಲಿಗೆ ಬುಲಾವು ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲರೂ ಕೂಡ ದೆಹಲಿಯಲ್ಲಿದ್ದಾರೆ, ಸಭೆ ನಡೀತಾ ಇದೆ. ನಿನ್ನೆ ಇವತ್ತು ನೋಡಿ, ಮಂತ್ರಿಗಳಿಗೆ ಲೋಕಸಭೆ ಗೆಲ್ಲಿಸುವಂತ ಟಾಸ್ಕ್ ನೀಡಲಾಗಿದೆ. ಅವರವರ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಹೇಳಿ ಲೋಕಸಭೆಯಲ್ಲಿ ಗೆಲ್ಲಿಸಿಕೊಳ್ಳದಿದ್ರೆ ಮಂತ್ರಿ ಸ್ಥಾನ ಹಾಗಾದ್ರೆ ಹೋಗುತ್ತಾ? 28 ಕ್ಷೇತ್ರ ಬಿಗ್ ಟಾಸ್ಕ್ ಅನ್ನ ಕೊಟ್ಟಿದೆಯಾ ಕಾಂಗ್ರೆಸ್ ಹೈಕಮಾಂಡ್? ಹೈಕಮಾಂಡ್ ಟಾಸ್ಕ್ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ.ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ವ್ಯವಸ್ಥಿತವಾಗಿ ಚುನಾವಣೆ ನಡೆಸಲು ನಮಗೆ ಸೂಚನೆ ನೀಡಿದ್ದಾರೆ. ವೇಣುಗೋಪಾಲ್, ಸುರ್ಜೇವಾಲಾ, ಶಶಿಕಾಂತ್ ಸೆಂಥಿಲ್ ಸಭೆಯನ್ನ ಮಾಡಿದ್ರು. ಒಬ್ಬೊಬ್ಬರು ಏನ್ ಮಾಡಬೇಕು, ಹೈಕಮಾಂಡ್ ನಿರೀಕ್ಷೆ ಏನು ಅಂತ ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ ಹೆಚ್ಚು ಸ್ಥಾನಗಳನ್ನು ನಾವು ಗೆಲ್ಲಲೇಬೇಕು. ಲೋಕಸಭೆಯಲ್ಲಿ ಉತ್ತಮ ರಿಸಲ್ಟ್ ಕೊಡದಿದ್ರೆ ತಲೆದಂಡ ಆಗತ್ತೆ. ಸಚಿವರ ಸ್ಪರ್ಧೆ ಬಗ್ಗೆ ಮಾತನಾಡ್ತಿಲ್ಲ ಅಂತ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ವಾರ್ ರೂಮ್ ಅಂತ ಇರೋದನ್ನು ಕನೆಕ್ಟ್ ಸೆಂಟರ್ ಅಂತ ಮಾಡಿದ್ದಾರೆ. ಹೀಗೆ ಕೆಲವು ಸಣ್ಣ ಪುಟ್ಟ ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋದಕ್ಕೆ ಅದೇ ಅದೇ ವ್ಯವಸ್ಥೆನೇ ಇರ್ತದೆ, ಆದರೆ ಕೆಲವು ಪರ್ಸೆಪ್ಷನ್ನು ಬದಲಾಗಬೇಕು ಅಂತೇಳಿ ಅದು ಮಾಡಿದ್ದಾರೆ. ಇದೆಲ್ಲವನ್ನು ಭಾಳ ವಿವರವಾಗಿ ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಶ್ರೀ ವೇಣುಗೋಪಾಲ್ ಅವರು, ಆಮೇಲೆ ಸುರ್ಜಿವಾಲ್ ಅವರು, ಅಲ್ಲಿಂದ ನಮ್ಮ ರಾಜ್ಯದಲ್ಲಿ ಒಬ್ಬ IAS officer ಇದ್ದರು, ಸೆಂಥಿಲ್ ಅಂತ, ಶ್ರೀಕಾಂತ್ ಸೆಂಥಿಲ್ ಅಂತೇಳಿ ಮಂಗಳೂರಲ್ಲಿ ಅವರು IAS officer ಆಗಿದ್ದರು. ಅವರು ಶಶಿಕಾಂತ್ ಅಲ್ಲ, ಶಶಿಕಾಂತ್ ಸೆಂಥಿಲ್ ಅವರು ಈಗ IAS ಇದಕ್ಕೆ ರಾಜೀನಾಮೆ ಕೊಟ್ಟು ನಮ್ಮ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಅವರನ್ನು ನ್ಯಾಷನಲ್ ಚೇರ್ಮನ್ ಮಾಡಿದ್ದಾರೆ ಈ ಕೋಆರ್ಡಿನೇಷನ್ ಇದಕ್ಕೆ. ಅವರು ಎಲ್ಲ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಅದಾದ ಮೇಲೆ ನಮ್ಮನ್ನು ಮತ್ತೆ ತಿರ್ಗಾ ಕರ್ನಾಟಕದ ಮಂತ್ರಿಗಳನ್ನು ಸಪ್ರೇಟಾಗಿ ಭೇಟಿ ಮಾಡಿದರು, ಒಂದು 15 ನಿಮಿಷ 20 ನಿಮಿಷ. ಅದರಲ್ಲಿ ಕೂಡ ನೀವು ಒಬ್ಬೊಬ್ಬರು ಏನೇನು ಮಾಡಬೇಕು, ಕರ್ನಾಟಕದ ಮಟ್ಟಿಗೆ ನಾವೇನು ನಿರೀಕ್ಷೆ ಮಾಡ್ತೀವಿ, ನಿಮ್ಮಿಂದ ಕಳೆದ ಬಾರಿ ಒಂದೇ ಒಂದು ಸೀಟ್ ಗೆದ್ದಿದ್ದೇವೆ, ನಿಮ್ಮಿಂದ ಈ ಬಾರಿ ಹೆಚ್ಚು ಸೀಟ್ಗಳನ್ನು ನಾವು ನಿರೀಕ್ಷೆ ಮಾಡಿದ್ದೇವೆ. ಕರ್ನಾಟಕ ಆಗಿರ್ಬೋದು, ಆಂಧ್ರ, ತೆಲಂಗಾಣ, ತಮಿಳುನಾಡು ಇವೆಲ್ಲ ರಾಜ್ಯಗಳಲ್ಲೂ ಕೂಡ ಎಂಟೈರ್ ಸೌತ್ ಇಂಡಿಯಾ ಹೆಚ್ಚು ಸೀಟ್ಗಳನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ.
ಸಚಿವರ ಸ್ಪರ್ಧೆಗೆ ಏನಾದರೂ ಸೂಚನೆಗಳು ಬಂದಿದೆ ಸರ್?
ಟಾಸ್ಕ್ ಅಂತಲ್ಲ, 28 ಗೆದ್ದಿರಿ ಅಂತಾರೆ ಅವರು. ಸಾಧ್ಯತೆ ಇದೆ, ನೀವೆಲ್ಲ ಮನಸ್ಸು ಮಾಡಿದರೆ ಹಿಂದೆ 27 ಸೀಟ್ ಗೆದ್ದಿದ್ವಿ ನಾವು. ಅದೇ ಪ್ರಕಾರ ನೀವು ಕ್ರಿಯೇಟ್ ಮಾಡಬೇಕು, ಫೀಲ್ಡ್ಗೆ ಹೋಗಬೇಕು. ನಿಮ್ಮ ನೀವೇ ಜವಾಬ್ದಾರರು. ನೇರವಾಗಿ ಕಂಟ್ರೋಲ್ ರೂಮ್ ಅಲ್ಲಿಂದ ಏನು ಕನೆಕ್ಟ್ ಸೆಂಟರ್ ಅಂತ ಮಾಡಿದ್ದಾರೆ, ಅದು ಅವರಿಗೆ ನೇರವಾಗಿ ಈ ಕೋಆರ್ಡಿನೇಟರ್ಸ್ಗಳಿಗೆ ಟಚ್ಚಲ್ಲಿ ಇರಬೇಕು. ಅವರಿಂದ ಸೂಚನೆಗಳು ಆಗಾಗ್ಗೆ ಕೊಡ್ತಾ ಇರ್ತೀವಿ. ಅಥವಾ ನಿಮ್ಮದೇನಾದರೂ ಇದ್ದರೆ ನೀವು ಕೂಡ ನಮಗೆ ತಿಳಿಸ್ಬೋದು ಅಂತೇಳಿ ಮಾಡಿದ್ದಾರೆ. ವಾರ್ ರೂಮ್ ಅಂತ ಇರೋದನ್ನು ಕನೆಕ್ಟ್ ಸೆಂಟರ್ ಅಂತ ಮಾಡಿದ್ದಾರೆ. ಹೀಗೆ ಕೆಲವು ಸಣ್ಣ ಪುಟ್ಟ ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋದಕ್ಕೆ ಅದೇ ಅದೇ
ಸಚಿವರು ಈ ಜವಾಬ್ದಾರಿ ತಗೊಂಡ್ಮೇಲೆ ಅದರಲ್ಲಿ ವಿಫಲರಾದ್ರೆ ಅವ್ರ ತಲೆದಂಡ ಆಗತ್ತಾ? ಆ ಸೂಚನೆ ಬಂದಿದೆ ಸಭೆಯಲ್ಲಿ.
ಅಲ್ಲ, ಆ ರೀತಿನೂ ಹೇಳಿದ್ದಾರೆ. ಅಂದರೆ ಜವಾಬ್ದಾರಿ ನೀವು ಹೆಚ್ಚು ಸೀರಿಯಸ್ ಆಗಿ ತಗೊಂಡು ಮಾಡಿ ಅಂತ ಹೇಳಿ ಅದರ ಅರ್ಥ. ಅದನ್ನು ತಲೆದಂಡ ಮಾಡೋದು ಅದೆಲ್ಲ ಅವರಿಗೆ ಬಿಟ್ಟಿರೋದು.
ಸಚಿವರು ಈ ಜವಾಬ್ದಾರಿ ತಗೊಂಡ್ಮೇಲೆ ಅದರಲ್ಲಿ ವಿಫಲರಾದ್ರೆ ಅವ್ರ ತಲೆದಂಡ ಆಗತ್ತಾ? ಆ ಸೂಚನೆ ಬಂದಿದೆ ಸಭೆಯಲ್ಲಿ.
ಅಲ್ಲ, ಆ ರೀತಿನೂ ಹೇಳಿದ್ದಾರೆ. ಅಂದರೆ ಜವಾಬ್ದಾರಿ ನೀವು ಹೆಚ್ಚು ಸೀರಿಯಸ್ ಆಗಿ ತಗೊಂಡು ಮಾಡಿ ಅಂತ ಹೇಳಿ ಅದರ ಅರ್ಥ. ಅದನ್ನು ತಲೆದಂಡ ಮಾಡೋದು ಅದೆಲ್ಲ ಅವರಿಗೆ ಬಿಟ್ಟಿರೋದು.
ಸಚಿವರು ಈ ಜವಾಬ್ದಾರಿ ತಗೊಂಡ್ಮೇಲೆ ಅದರಲ್ಲಿ ವಿಫಲರಾದ್ರೆ ಅವ್ರ ತಲೆದಂಡ ಆಗತ್ತಾ? ಆ ಸೂಚನೆ ಬಂದಿದೆ ಸಭೆಯಲ್ಲಿ.
ಅಲ್ಲ, ಆ ರೀತಿನೂ ಹೇಳಿದ್ದಾರೆ. ಅಂದರೆ ಜವಾಬ್ದಾರಿ ನೀವು ಹೆಚ್ಚು ಸೀರಿಯಸ್ ಆಗಿ ತಗೊಂಡು ಮಾಡಿ ಅಂತ ಹೇಳಿ ಅದರ ಅರ್ಥ. ಅದನ್ನು ತಲೆದಂಡ ಮಾಡೋದು ಅದೆಲ್ಲ ಅವರಿಗೆ ಬಿಟ್ಟಿರೋದು.